ನಮ್ಮದು ಮಾತೃ ಸಂಸ್ಥೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತು ಅಧ್ಯಕ್ಷ ಸ್ಥಾನಕ್ಕೆ ಕೆಲಸ ಮಾಡಿದ ನಂತರ
karnataka ಚಲನಚಿತ್ರ ವಾಣಿಜ್ಯ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ಶ್ರೀಮತಿ ಜಯಮಾಲ ಅವರಿಗೆ ನಾವೆಲ್ಲ ಮಾಜಿ ಅಧ್ಯಕ್ಷಗಳು ಸೇರಿ ಇವತ್ತು ಬೆಂಬಲಿಸ್ತಾ ಇದ್ದೀವಿ.
ಒಳ್ಳೆ ಕೀರ್ತಿ ಈ ಈ ಚೇಂಬರ್ಗೆ ಬರಲಿ.
ಒಬ್ಬ ಕಲಾವಿದೆಯನ್ನು ಹುಟ್ಟು ಹಾಕಿರೋದೇ ಈ ಮೂರು ವಲಯಗಳು.
ಒಂದು ಮನಸ್ಸು ಮಾಡಿ ಹಿಡ್ದಿದ್ದ ಕೆಲಸನ ಹಠ ಸಾಧಿಸಿ ಮಾಡಿಸುವಂಥ ಒಂದು ಛಲ ಇರುವಂಥ ಹೆಣ್ಣು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತವರು ಮನೆಯಾಗಿ ಈ ಮನೆಯ ಋಣವನ್ನು ತೀರಿಸೋದಕ್ಕೆ ನನಗೆ ಅತ್ಯಂತ ಖುಷಿ ಕೊಡುತ್ತೆ.
ಇವತ್ತು ಆ ನಿರ್ಮಾಪಕರನ್ನೆಲ್ಲ ಕಾಪಾಡಬೇಕು ಅಂದರೆ ಜಯಮಾಲ ಅವರೊಬ್ಬರ ಕೈಲಾಗುತ್ತೆ ಅನ್ನೋದನ್ನು ನನ್ನ ನಂಬಿಕೆ.
ಅವ್ರಿಗೆ ಜಯವಾಗಲಿ, ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿ ಅಂತೇಳಿ.
ಜಯಮಾಲ ಅವರಿಗೆ ತಾವು ಅತ್ಯಧಿಕ ಬಹುಮತ ಜಯಮಾಲ ಮಾಡ್ತಾರೆ.
ಮತ್ತು ಅವ್ರ ತಂಡಕ್ಕೂ ಆಲ್ the best ಹೇಳ್ತಾ ನಾನು ಎರಡು ಮಾತು.
ಅವ್ರು ಈ ಸಾರಿ ಬಂದಿದ್ದಾರೆ, ಗೆಲ್ತಾರೆ, ಗೆದ್ದೆ ಗೆಲ್ತಾರೆ.
ಈ ಋಣವನ್ನು ತೀರಿಸಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊತೀನಿ.
ದೇಶದಲ್ಲಿಯೇ ಅತ್ಯುತ್ತಮವಾದಂತಹ ಚಲನಚಿತ್ರ ಮಂಡಳಿ ಅಂದ್ರೆ ಸ್ಯಾಂಡಲ್ವುಡ್ನ ಚಲನಚಿತ್ರ ಮಂಡಳಿ ಆಗಿರ್ತಕ್ಕಂಥ karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಹಿರಿಯ ನಟಿ ಈ ಹಿಂದೆ ಎರಡ್ ಸಾವಿರದ ಎಂಟರಿಂದ ಹತ್ತರವರೆಗೂ ಇದೇ karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷೆಯಾಗಿದ್ದಂತಹ ಜಯಮಾಲಾರವರು ಈ ಬಾರಿ ಮತ್ತೊಮ್ಮೆ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗಿನ ಈ ಅವಧಿಗೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಲವು ಮಾಜಿ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು. ಖ್ಯಾತ ನಿರ್ಮಾಪಕರಾಗಿರುವಂತಹ ಹಾಗೂ ನಟ ಆಗಿರುವಂತಹ ರಾಕ್ಲೈನ್ ವೆಂಕಟೇಶ್ ಅವರು ಹಾಗೂ ನರಸಿಂಹಲು ಇನ್ನಿತರೆ ಮುಖಂಡರು ಉಪಸ್ಥಿತರಿದ್ದರು. ಜಯಮಾಲಾರವರು ನಾಮಪತ್ರವನ್ನ ಸಲ್ಲಿಸಿ, ಇದು ಕನ್ನಡ ಚಲನಚಿತ್ರ ರಂಗಕ್ಕೆ ಮಾತೃ ಸಂಸ್ಥೆ, ಈ ಒಂದು ಸಂಸ್ಥೆಯಿಂದಲೇ ನಟ ನಟಿಯರು ಹಾಗೆ ನಿರ್ಮಾಪಕರು, ವಿತರಕರು ಮತ್ತು ಪ್ರದರ್ಶಕರು ಇವರೆಲ್ಲರೂ ಇದ್ರೆ ಮಾತ್ರನೇ ಕನ್ನಡ ಚಲನಚಿತ್ರ ರಂಗ ಉಳಿಯೋದಕ್ಕೆ ಸಾಧ್ಯ. ಮತ್ತೊಮ್ಮೆ ನನಗೆ ಅವಕಾಶ ಮಾಡಿಕೊಟ್ರೆ ಇದರಲ್ಲಿ ಮತ್ತೊಮ್ಮೆ ನನ್ನ ಸೇವೆಯನ್ನು ಸಲ್ಲಿಸ್ತೇನೆ ಅಂತೇಳಿ ಕೂಡ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ನಾಮಪತ್ರವನ್ನ ಸಲ್ಲಿಸಿದರು. ಹಲವು ಮಾಜಿ ಅಧ್ಯಕ್ಷರುಗಳು ಹಾಗೆಯೇ ಖ್ಯಾತ ನಿರ್ಮಾಪಕರು ಕೂಡ ಜಯಮಾಲಾರವರಿಗೆ ಅನುಭವ ಇದೆ, ಅವರನ್ನ ಮತ್ತೊಮ್ಮೆ ಅಧ್ಯಕ್ಷರನ್ನಾಗಿಸಬೇಕು. ಭಾರತದ ಚಲನಚಿತ್ರ ರಂಗದಲ್ಲಿಯೇ ಎರಡನೇ ಬಾರಿಗೆ ಅಧ್ಯಕ್ಷರಾಗ್ತಾ ಇರುವಂತಹ ಖ್ಯಾತಿಗೆ, ಅದರಲ್ಲೂ ವಿಶೇಷವಾಗಿ ಮಹಿಳಾ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆ ಆಗ್ಬೇಕು ಇವರು ಅಂತೇಳಿ ಇನ್ನಿತರೆ ಮಾಜಿ ಅಧ್ಯಕ್ಷರುಗಳು ಏನ್ ಹೇಳಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನಮ್ಮದು ಮಾತೃ ಸಂಸ್ಥೆ. ಈ ವಾಣಿಜ್ಯ ಮಂಡಳಿಗೆ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಿಂದ ಸತತವಾಗಿ ನಿರಂತರವಾಗಿ ಕೆಲಸ ಮಾಡಿದ್ದೀನಿ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತು ಅಧ್ಯಕ್ಷ ಸ್ಥಾನಕ್ಕೆ ಕೆಲಸ ಮಾಡಿದ ನಂತರ ಒಂದಷ್ಟು ನನ್ನ ಕಾರ್ಯವೈಖರಿ ಒಂದಷ್ಟು ಆಚೆ ಕಡೆ ಈಚೆ ಕಡೆ ಎರಡೂ ನಿಭಾಯಿಸುವಂಥದ್ದು ಬಂತು. ಮತ್ತೊಮ್ಮೆ ನನ್ನೆಲ್ಲ ಆತ್ಮೀಯರು ಈ ಸಲದ ಚುನಾವಣೆಯಲ್ಲಿ ತಾವು ನಿಲ್ಲಬೇಕು ಅಂತ ನನ್ನ ಕೇಳಿಕೊಂಡ್ರು. ನನಗೆ ನನ್ನ ಮನೆ ಇದು, ತವ್ರ ಮನೆ. ಒಬ್ಬ ಕಲಾವಿದೆಯನ್ನು ಹುಟ್ಟು ಹಾಕಿರೋದೇ ಈ ಮೂರು ವಲಯಗಳು. ಈ ನಿರ್ಮಾಪಕ, ವಿತರಕ, ಪ್ರದರ್ಶಕರು ಇಲ್ಲದೆ ಹೋದರೆ ಒಬ್ಬ ಕಲಾವಿದೆ ಹುಟ್ಟಕ್ಕೆ ಸಾಧ್ಯವಿಲ್ಲ. ನನಗೆ ತವ್ರ ಮನೆಯಾಗಿ ಈ ಮನೆಯ ಋಣವನ್ನು ತೀರಿಸೋದಕ್ಕೆ ನನಗೆ ಅತ್ಯಂತ ಖುಷಿ ಕೊಡುತ್ತೆ. ಇವತ್ತಿನ ದಿನ ಎಲ್ಲ ಮಾಜಿ ಅಧ್ಯಕ್ಷರು ಬಂದು ಮತ್ತು ಎಲ್ಲ ಸಂಘ ಸಂಸ್ಥೆಯ ಹಿರಿಯರು, ದಿಗ್ಗಜರು ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ನಾನು ಎಲ್ಲರಲ್ಲೂ ಕೇಳೋದಿಷ್ಟೇ, ಪ್ರಾಮಾಣಿಕವಾಗಿ ನನಗೆ ಕೆಲಸ ಮಾಡಲಿಕ್ಕೆ ಬರುತ್ತೆ. ನಾನು ಏನು ಮಾಡ್ತೀನಿ ಅನ್ನೋದನ್ನು ನಾನು ನಿಮಗಾಗಿಯೇ ಕೆಲಸ ಮಾಡ್ತೀನಿ ಅಷ್ಟೇ, ನಿಮಗಾಗಿಯೇ ಕೆಲಸ ಮಾಡೋದು. ಆದರೆ ಒಂದು ಉದ್ಯಮ ಇನ್ನೊಂದು ದಿಕ್ಕಿನ ಹತ್ರ ಹೋಗ್ತಾ ಇದೆ. ಆ ದಿಕ್ಕಿನಿಂದ ಎಳೆದು ಮತ್ತೆ ಒಂದು ಶಿಸ್ತಿನ ಕಡೆಗೆ ಉದ್ಯಮವನ್ನು ಬೆಳೆಸೋ ರೀತಿಯಲ್ಲಿ ಇವತ್ತು ನೋಡಿ ನಮ್ಮ ನಿರ್ಮಾಪಕರು ಬರ್ತಿದ್ದಾರೆ. ಇವತ್ತು ಸಾವಿರ ಕೋಟಿ ಸಂಪಾದನೆ ಆಗ್ತಿದೆ ಒಂದು ಸಿನಿಮಾ ಅಂದರೆ ಅದು ಎಲ್ಲರಿಗೂ ದಕ್ಕುವ ಹಾಗಾಗಬೇಕು. ನಮ್ಮ ಉದ್ಯಮ ಕನ್ನಡ ಚಿತ್ರರಂಗವನ್ನು ನೋಡಿ ಬೇರೆ ಬಾಲಿವುಡ್ನವರು ಎಲ್ಲರೂ ಕೂಡ ಅಪ್ಪ ಇಲ್ಲಿ ಭಾಳ ಏನೋ ನಡೀತಿದೆ karnataka ದಲ್ಲಿ ಅಂತಾರೆ. ಅದು ನಿಜ ಆಗಬೇಕು. ಎರಡೆರಡು ಮೂರು ಮೂರು ಚಿತ್ರಕ್ಕಲ್ಲ, ಸತತವಾಗಿ ಎಲ್ಲ ಚಿತ್ರಗಳು ಕೂಡ ಗಳಿಕೆಯನ್ನು ತರಬೇಕು. ಉದ್ಯಮದಲ್ಲಿ ಹಣ ಹೂಡಿದಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಬೇಕು. ಆ ಎಲ್ಲ ನಿರ್ಮಾಪಕರ ಪರವಾಗಿ, ಎಲ್ಲ ವಿತರಕರ ಪರವಾಗಿ, ಎಲ್ಲ ಪ್ರದರ್ಶಕರ ಪರವಾಗಿ. ಇವತ್ತು ಪ್ರದರ್ಶಕರಿಗಂತೂ ತುಂಬ ಚಾಲೆಂಜ್ ಇದೆ. ಆ ಚಾಲೆಂಜಿನ ಪಾಪ ಅವ್ರು ಎದುರಿಸ್ತಿರೋ ರೀತಿ, ಸಿಂಗಲ್ ಥಿಯೇಟ್ರದೇ ಬೇರೆ ಸಮಸ್ಯೆ ಇದೆ, ಮಲ್ಟಿಪ್ಲೆಕ್ಸ್ದೇ ಬೇರೆ ಸಮಸ್ಯೆ ಇದೆ, ಟೂರಿಂಗ್ದೇ ಬೇರೆ ಸಮಸ್ಯೆ ಇದೆ. ಒಂದೊಂದು ಸಮಸ್ಯೆಗಳು, ಅದು ಎಲೆಕ್ಟ್ರಿಕ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಅವ್ರಿಗೆ ಬಂದಿರತಕ್ಕಂಥ ಇವತ್ತು ಕೈಗಾರಿಕೋ ಕೈಗಾರಿಕೋದ್ಯಮ ಆಗಬೇಕು ಅಂತಂದಾಗ ಅವರಿಗೆ ಸಾಲದ ನೆರವು ಇರ್ಬೋದು. ಅನೇಕ ನಮ್ಮ ಕಣ್ಮುಂದೆ ಸಮಸ್ಯೆಗಳಿದೆ. ಇದೆಲ್ಲದಕ್ಕೂ ಪರಿಹಾರ ಸಿಗುತ್ತೆ ಅನ್ನೋದು ಮಾತ್ರ ನನಗೆ ಖಂಡಿತ ಗೊತ್ತಿದೆ. ಖಂಡಿತವಾಗ್ಲೂ ನಮ್ಮ ಚಿತ್ರರಂಗ ಅತ್ಯಂತ ಶಕ್ತಿಶಾಲಿ ಚಿತ್ರರಂಗ ಆಗಬೇಕು. ಇದು ಆಗಿದೆ, ಇನ್ನಷ್ಟು ಚೆನ್ನಾಗಾಗಬೇಕು ಅನ್ನೋದು ನನ್ನ ಆಸೆ. ನಾನು ಎಲ್ಲ ನನ್ನ ಆತ್ಮೀಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನನ್ನ ಮೂರು ವಲಯದ ಸದಸ್ಯರಲ್ಲೂ ಕೇಳ್ತೀನಿ, ದಯವಿಟ್ಟು ನನಗೆ ವೋಟ್ ಮಾಡಿ, ನನಗೆ ನನ್ನ ಈ ಋಣವನ್ನು ತೀರಿಸಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊತೀನಿ.
karnataka ಚಲನಚಿತ್ರ ವಾಣಿಜ್ಯ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ಶ್ರೀಮತಿ ಜಯಮಾಲ ಅವರಿಗೆ ನಾವೆಲ್ಲ ಮಾಜಿ ಅಧ್ಯಕ್ಷಗಳು ಸೇರಿ ಇವತ್ತು ಬೆಂಬಲಿಸ್ತಾ ಇದ್ದೀವಿ. ಅದರಲ್ಲಿ ಬಸಂತಕುಮಾರ್ ಪಾಟೀಲ್ ಇದ್ದಾರೆ, ಎಚ್ ಡಿ ಗಂಗಾರಾಜ್ ಅವರಿದ್ದಾರೆ, ನಮ್ಮ ನರಸಿಂಹನವರಿದ್ದಾರೆ, ಚಿನ್ನಪ್ಪಣ್ಣವರಿದ್ದಾರೆ, ರಾಕ್ಲೈನ್ ವೆಂಕಟೇಶ್ ಇದ್ದಾರೆ, ನಮ್ಮ ಎನ್ ಎಂ ಸುರೇಶ್ ಅವರಿದ್ದಾರೆ.
ಸುರೇಶ್,
ದಯಮಾಡಿ ನಾನು ಎಲ್ಲ ಆತ್ಮೀಯ ಬಂಧುಗಳಿಗೆ, ಗೋವಿಂದರಾಜ್ ಅವರಿದ್ದಾರೆ, ಎಸ್ ಎ ಗೋವಿಂದರಾಜ್ ಅವರು, ನಾವೆಲ್ಲರೂ ಕೂಡ ಅವ್ರನ್ನ ಬೆಂಬಲಿಸ್ತಾ ಇದ್ದೀವಿ.
ಗೋವಿಂದರಾಜ.
ನನ್ನೆಲ್ಲ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯರಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀನಿ. ಶ್ರೀಮತಿ ಜಯಮಾಲ ಅವರ ತಂಡವನ್ನು ನೀವು ಅತ್ಯಂತ ಬಹುಮತದಿಂದ ಆಯ್ಕೆ ಮಾಡಿ ಅವ್ರಿಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಮಹಿಳಾ ಅಧ್ಯಕ್ಷ ನಿಜವಾಗಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಇಡೀ ಭಾರತದಲ್ಲಿ ಎರಡನೇ ಬಾರಿಗೆ ಜ ವಾಣಿಜ್ಯ ಮಂಡಳಿಯಲ್ಲಿ ಒಬ್ಬ ಮಹಿಳಾ ಅಭ್ಯರ್ಥಿಯನ್ನು ನಾವು ತಂದಿದ್ದೀವಿ. ಅದು ಎಲ್ರಿಗೂ ಹೆಮ್ಮೆ ಇದೆ. ಹಾಗಾಗಿ ಮತ್ತೊಮ್ಮೆ ಎಲ್ಲ ನನ್ನ ಮತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಜಯಮಾಡಿ ಜಯಮಾಲ ಮತ್ತು ಅವರ ತಂಡಕ್ಕೆ, ಮತ್ತು ವಿಶೇಷವಾಗಿ ಕಾರ್ಯದರ್ಶಿಯಾಗಿ ನಮ್ಮ ಎ ಗಣೇಶ್ ಅವರು ನಿಂತಿದ್ದಾರೆ, ಅವ್ರ ತಂಡಕ್ಕೆ ಹೆಚ್ಚು ಮ ಬಹುಮತವನ್ನು ಕೊಟ್ಟು ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿಬಿಟ್ಟು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ.
ಯುನಾನಿಮಸ್ ಆಗಿ ಎಲೆಕ್ ಎಲೆಕ್ಟ್ ಆಗಬೇಕು ಅಂತ ನಮ್ಮ ಅಭಿಪ್ರಾಯ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಅವ್ರ ಕಾಲದಲ್ಲಿ ಒಳ್ಳೆಯ ಕೀರ್ತಿ ಈ ಈ ಚೇಂಬರ್ಗೆ ಬರಲಿ ಅಂತ ಆಶೆ ಆಶಿಸ್ತೀನಿ.
ಸಾಧನೆ ಅನ್ನೋದು ಎಲ್ಲರೂ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆ ಸಾಧನೆ ಮಾಡೋ ಸಂದರ್ಭದಲ್ಲಿ ಬರುವಂಥ ಅಡಚಣೆಗಳನ್ನ ಮೆಟ್ಟಿ ನಿಂತು ಚಿತ್ರರಂಗಕ್ಕೆ ಒಳ್ಳೇದು ಮಾಡೋವಂಥ ಕೆಲಸಗಳನ್ನು ಒಂದು ಏನೇ ಆದರೂ ಆ ಛಲ ಇಟ್ಕೊಂಡು ಮಾಡ್ತಾರಲ್ಲ, ಅದರಲ್ಲಿ ನಾನು ಜಯಮಾಲ ಅವರಲ್ಲಿ ತುಂಬ ನೋಡಿದ್ದೆ ಆ ಒಂದು ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಏನೇನು ಕೆಲಸ ಆಯಿತು ಅಂತ ನಾನು ಹೇಳೋದು ಬೇಕಾಗಿಲ್ಲ ನಿಮಗೆಲ್ಲ. ಅವರು ಅಷ್ಟು ಒಂದು ದೊಡ್ಡ ಸಾಧನೆನ ಮಾಡಿರುವಂಥ ಒಂದು ಮಹಿಳೆ. ಆಮೇಲೆ ತದನಂತರ ಅವರು ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡು ರಾಜ್ಯದ ಎಷ್ಟೋ ದೊಡ್ಡ ಸೇವೆಯನ್ನು ಮಾಡುವಂಥ ಒಂದು ಕೆಲಸದಲ್ಲಿ ಭಗವಂತ ಆಶೀರ್ವಾದ ಆಶೀರ್ವಾದ ಮಾಡಿದರು. ನಾವೆಲ್ಲ ಹಿರಿಯ ನಿರ್ಮಾಪಕರು ಎರಡು ವರ್ಷಕ್ಕೊಂದು ಸಿನಿಮಾ, ಮೂರು ವರ್ಷಕ್ಕೊಂದು ಸಿನಿಮಾ, ಇಲ್ಲ ಇರೋ ನಾಲ್ಕು ಜನ ಹಿರಿಯ ಕಲಾವಿದರು ಒಂದು ಎರಡು ವರ್ಷಕ್ಕೊಂದು ಸಿನಿಮಾ, ಒಂದು ವರ್ಷಕ್ಕೊಂದು ಸಿನಿಮಾ ಮಾಡ್ತಾವ್ರೆ. ಕಾರ್ಮಿಕರಿಗಾಗಲಿ ಚಿತ್ರರಂಗಕ್ಕಾಗಲಿ ಇಡೀ ಚಿತ್ರರಂಗದ ಎಕ್ಸಿಬಿಟರ್ಸ್ ಆಗ್ಬೋದು, ಥಿಯೇಟ್ರುಗಳಿಗೆ ಸಿನಿಮಾಗಳು ಬೇಕು, ಅಲ್ಲಿರುವಂಥ ಕೆಲಸಗಾರರಿಗೆ ಕೆಲಸಕ್ಕೆ ಸಂಬಳ ಕೊಡೋಕ್ಕಾಗ್ತಾ ಇರಲ್ಲ ಚಿತ್ರರಂಗದಲ್ಲಿ ಎಕ್ಸಿಬಿಟರ್ಸು. ಅಂಥ ಒಂದು ಸಿಚುಯೇಷನ್ ಇದೆ ಇವತ್ತು. ಅವೆಲ್ಲ ನಿಭಾಯಿಸಬೇಕು ಅಂದರೆ ಇವತ್ತು ಹೆಚ್ಚು ಕಮ್ಮಿ ಇನ್ನೂರೈವತ್ತು ಮುನ್ನೂರು ಚಿತ್ರಗಳು ನಿರ್ಮಾಣ ಆಗ್ತಾಯಿದೆ. ಇದು ನಾವು ಮಾಡ್ತಾಯಿಲ್ಲ. ನಾವು ಅಂದರೆ ಈ ಹಳೆ ನಿರ್ಮಾಪಕರು, ಹೆಸರಾಂತ ನಿರ್ಮಾಪಕರು ನೀವೆಲ್ಲ ಏನು ಕರಿತೀರಾ, ನಾವು ಮಾಡ್ತಾಯಿಲ್ಲ. ಈ ಬರ್ತಾ ಇರೋ ಹೊಸ ನಿರ್ಮಾಪಕರೇ ಇದನ್ನು ಇವತ್ತು ಕಾರ್ಮಿಕರಿಗೆ ಹೊಟ್ಟೆ ತುಂಬ ಊಟ ಹಾಕ್ತಾ ಇರೋದು. ನಾವೆಲ್ಲ ವರ್ಷ ವರ್ಷಕ್ಕೆ ಒಂದು ಹಬ್ಬ ಬರುತ್ತಲ್ಲ, ನಾಲ್ಕು ಹಬ್ಬದಲ್ಲಿ ನಾವು ಒಂದು ಹಬ್ಬದಲ್ಲಿ ಊಟ ಹಾಕ್ತೀವಿ ಅಷ್ಟೇ ಅವರಿಗೆಲ್ಲ. ಸೊ ಈ ಸಂದರ್ಭದಲ್ಲಿ ಅವರನ್ನೆಲ್ಲ ಕಾಪಾಡ್ಕೊಳ್ಳೋದು, ಅವರನ್ನು ಚಿತ್ರರಂಗದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಜಯಮಾಲ ಅಂತ ಒಬ್ಬ ಕಾ ಚೇಂಬರ್ ಚೇಂಬರಲ್ಲಿ ಡೈನಾಮಿಕ್ ಅನ್ನೋದು ಎಲ್ರಿಗೂ ಗೊತ್ತಿರೋದು. ಆದರೆ ಒಂದು ಮನಸ್ಸು ಮಾಡಿ ಹಿಡ್ದಿದ್ದ ಕೆಲಸನ ಹಠ ಸಾಧಿಸಿ ಮಾಡಿಸುವಂಥ ಒಂದು ಛಲ ಇರುವಂಥ ಹೆಣ್ಣು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ ನಿರ್ಮಾಪಕರನ್ನೆಲ್ಲ ಕಾಪಾಡಬೇಕು ಅಂದರೆ ಜಯಮಾಲ ಅವರೊಬ್ಬರ ಕೈಲಾಗುತ್ತೆ ಅನ್ನೋದನ್ನು ನನ್ನ ನಂಬಿಕೆ, ನನ್ನ ಪರ್ಸನಲ್ ನಂಬಿಕೆ. ಸೊ ಆ ನಿರ್ಮಾಪಕರಿಗೆಲ್ಲ ಕಾಪಾಡೋದಲ್ಲದೆ ಜೊತೆಯಲ್ಲಿ ಇವತ್ತು ಓ ಟಿ ಟಿ ಆಗ್ಬೋದು, ಎಷ್ಟೆಷ್ಟು ಸಮಸ್ಯೆಗಳಿದ್ದಾವೆ, ಅದೆಲ್ಲ ಬಗೆಹರಿಸೋದಕ್ಕೆ ಇವತ್ತು ನಾವು ಯಾರ ಹತ್ರ ಹೋಗ್ತೀವಿ? ರಾಜ್ಯ ಸರ್ಕಾರ ಹತ್ರ ಹೋಗಬೇಕು. ರಾಜ್ಯ ಸರ್ಕಾರ ಹತ್ರ ಹೋದಾಗ ಸರ್ಕಾರದಲ್ಲಿ ನಾವೊಂದು ಫೋನ್ ಮಾಡಿ ನಾವು ಬರ್ತಾಯಿದ್ದೀವಿ ಅಂದ್ರೆ, ಅಮ್ಮ ಈ ಥರ ಈ ಥರ ಒಂದು ಅಪಾಯಿಂಟ್ಮೆಂಟ್ ಕೊಡಿ ಸರ್ ಅಂತ ಯಾರನ್ನ ಕೇಳಿದ್ರೆ ಅದು ಒಂದು ವಾರ, ಒಂದು ತಿಂಗಳು, ಎರಡು ತಿಂಗಳಾಗಬಾರ್ದು. ಜಯಮಾಲ ಅವರಾದರೆ ವಾಕವೇ ಈಸಿಯಾಗಿ ಸಿ ಎಮ್ ಆಫೀಸ್ ಕ್ಲೀನಾಗಿ ಹೋಗ್ತಾರೆ. ನಮ್ಮ ಕಷ್ಟಗಳನ್ನು ಸ್ಪಾಟಲ್ಲಿ ಪರಿಹಾರ ಪರಿಹಾರವನ್ನು ತರುವಂಥ ಒಂದು ಶಕ್ತಿ ಇಟ್ಕೊಂಡಿದ್ದಾರೆ. ಆ ಥರ ಒಂದು ಎಲ್ಲರ ಜೊತೆಯಲ್ಲಿ ಒಂದು ಒಡಂಬಡಿಕೆ ಚೆನ್ನಾಗಿದೆ ಅವ್ರದ್ದು. ಸೊ ಈ ಸಂದರ್ಭದಲ್ಲಿ ಈ ವರ್ಷಕ್ಕೆ ಜಯಮಾಲ ಅವರಿಗೆ ಬೇಕಾಗಿರಲಿಲ್ಲ ಪ್ರೆಸಿಡೆಂಟ್ ಆಗಬೇಕು ಅಂತ, ನಮ್ಮೆಲ್ರಿಗೂ ಬೇಕಮ್ಮ. ದಯವಿಟ್ಟು ನೀವು ಇಲ್ಲಿ ಬಂದು ಈ ವರ್ಷದ ಇರೋವಂಥ ಚಿತ್ರರಂಗದ ಸ್ಥಿತಿಗತಿ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ನೀವು ದಯವಿಟ್ಟು ಇದ್ದು ಎಲ್ಲರನ್ನು ಕಾಪಾಡಬೇಕು. ಎಲ್ರಿಗೂ ನೀವು ಶಕ್ತಿ ತುಂಬಿ ಇನ್ನೂ ನೂರಾರು ಚಿತ್ರಗಳು, ಕನ್ನಡ ಚಿತ್ರಗಳು ನಿರ್ಮಾಣ ಆಗಬೇಕು ಅನ್ನೋ ಒಂದು ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದಾಗುತ್ತೆ ಅನ್ನೋ ಒಂದು ಭರವಸೆ ನನಗಿದೆ.
ಇವತ್ತು ನಾಮಿನೇಷನ್ ಹಾಕಿದ್ದಾರೆ. ಅವ್ರಿಗೂ ಹೆಸರಲ್ಲೇ ಜಯ ಇದೆ, ಇನ್ನೇನು ಮಾಲೆ ಹಾಕೋದೊಂದು ಬಾಕಿ ಇದೆ. ಅವ್ರಿಗೂ ಜಯವಾಗಲಿ, ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿ ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ಎಲ್ಲರೂ ಓಟ್ ಹಾಕಿ ಅಧಿಕ ಲೀಡಿಂದ ಅವ್ರನ್ನ ಗೆಲ್ಲಿಸಲಿ ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹೊಸಬ್ರು ಒಂದು ಕಿವಿ ಮಾತು ಕೇಳ್ತಾ ಇದ್ದೀನಿ, ಯಾರ್ದು ಕಿವಿ ಮಾತಿಗೆ ಒಳಗಾಗದೆ, ಸುಳ್ಳು ಆಶ್ವಾಸನೆ ಒಳಗಾಗದೆ ಈ ಬಾರಿ ಜಯಮಾಲ ಅವರಿಗೆ ತಾವು ಅತ್ಯಧಿಕ ಬಹುಮತ ಜಯಮಾಲ ಮಾಡ್ತಾರೆ. ನಿಮ್ಗೆ ಏನು ತೊಂದರೆಗಳು, ಸಬ್ಸಿಡಿ ಇರ್ಬೋದು, ಅವಾರ್ಡ್ ಇರ್ಬೋದು, ಇನ್ಯಾವುದೋ ಸಂಘ ಸಂಸ್ಥೆಗಳು, ಯಾಕಂದರೆ ಈಗಾಗಲೇ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಸಬ್ಸಿ ವೆಲ್ಫೇರ್ ಫಂಡ್ ಕೊಡ್ತಾರೆ, ಅದನ್ನು ಐದು ಲಕ್ಷ ಮಾಡೋದು ಕೇಳ್ಕೊತಾ ಇದ್ದೀನಿ. ಅವರು ಯಾವತ್ತೂ ಯಾವ ಅಧಿಕಾರ ಆಸೆ ಪಟ್ಟವರಲ್ಲ, ನಾವೇ ವಾಲಂಟ್ರಿಯಾಗಿ ಹೋಗಿ ಅವರಿಗೆ ನಿಂತ್ಕೊಳ್ಳಿ, ಈ ಬಾರಿ ನಿಮ್ಮ ಅವಶ್ಯಕತೆ ತುಂಬ ಇದೆ. ಚಿತ್ರರಂಗ ಭಾಳ ದೊಡ್ಡ ಆಸೆ, ಹಿರಿಯರು ಕಟ್ಟಿದ ಸಂಸ್ಥೆ, ಆ ಸಂಸ್ಥೆಗೆ ಅದ್ರ ಜೊತೆಗೆ ಹೊಸಬ್ರಿಲ್ಲದೆ ಏನಾಗಲ್ಲ. ಹೊಸಬ್ರು ಮಾತ್ರ ಭಾಳ ಬಹುಮುಖ್ಯವಾದ ಪಾತ್ರ ವಹಿಸ್ತೀರಾ. ದಯವಿಟ್ಟು ದಯಮಾಡಿ ತಮಗೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ, ಹೊಸಬ್ರುಗಳು ಸುಳ್ಳು ಆಶ್ವಾಸನ ಬಲಿ ಪಡದೆ ನಮ್ಮ ಜಯಮಾಲ ಅವ್ರಿಗೆ ಜಯ ಕೊಟ್ಟ ಪಕ್ಷದಲ್ಲಿ ಚಿತ್ರರಂಗ ಇನ್ನೂ ಇಪ್ಪತ್ತೈದು ಮೂವತ್ತು ವರ್ಷಗಳ ಮುದ್ರ ಬುನಾದಿ ಹಾಕುವಂಥ ಶಕ್ತಿ ಅವರಿದೆ.
ಜಯಮಾಲ ಅವರು ಏನು ಅಂತ ಹೇಳಿ ಇಡೀ ಉದ್ಯಮಕ್ಕೆ ಗೊತ್ತಿದೆ. ಈ ಸಲ ಚೇಂಬರ್ಗೆ ಅಧ್ಯಕ್ಷ ಸ್ಥಾನಕ್ಕೆ ಜಯಮಾಲ ಅವರು ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಅವರು ಭಾಳ ಪರಿಪೂರ್ಣ ವ್ಯಕ್ತಿ ಅವರು. ಎಲ್ಲ ಒಳ ಹೊರಗು ಎಲ್ಲ ಇಂಡಸ್ಟ್ರಿ ಬಗ್ಗೆ ಗೊತ್ತಿದೆ ಅವರಿಗೆ. ಜಯಮಾಲ ಅವ್ರಿಗೆ ಜಯ ಖಂಡಿತ. ನಾವೆಲ್ಲ ಮಾಜಿ ಅಧ್ಯಕ್ಷರು ಅವರಿಗೆ ಬೆಂಬಲಕ್ಕಿದ್ದೀವಿ. ಜಯಮಾಲ ಅವರೇ, ನಿಮಗೆ ಒಳ್ಳೆಯದಾಗಲಿ.
ಇವತ್ತು ನಮ್ಮ karnataka ಫಿಲಮ್ ಚೇಂಬರ್ ಕಾಮರ್ಸ್ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಜಯಮಾಲ ಮೇಡಮ್ ನಿಂತಿದ್ದಾರೆ. ಅವರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಗೆದ್ದು ಬಂದು, ಬಹುಮತದಿಂದ ಗೆದ್ದು ಬಂದು ನಮ್ಮ karnataka ದ ಚಲನಚಿತ್ರದ ಏನು ಕಷ್ಟಗಳಿದೆ ಎಲ್ಲನೂ ಅವರು ನಿರ್ವಹಣೆ ಮಾಡಿ ಒಳ್ಳೆ ಕೆಲಸ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಅವ್ರಿಗೆ ಆಲ್ the best ಹೇಳ್ತಾ ಮತ್ತು ಅವ್ರ ತಂಡಕ್ಕೂ ಆಲ್ the best ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಅಣ್ಣ ಬನ್ನಿ.
ಚುನಾವಣೆ ಅಂದಮೇಲೆ ಗೆಲುವು ಸೋಲು ಇದ್ದೇ ಇರುತ್ತೆ. ಆದರೆ ನಮ್ಮದು ವಿನ್ನಿಂಗ್ ಹಾರ್ಸ್ ಇದು, ನಮ್ಮ ವಿನ್ನಿಂಗ್ ಹಾರ್ಸ್. ಏನು ಮಾತಾಡೋದು, ಏನು ಜಯಮಾಲ ಅವ್ರು ಯಾರು ಏನು ಇದು ನಿಮಗೆಲ್ಲರಿಗೂ ಗೊತ್ತಿದೆ. ಒಂದು ಸಾರಿ ಯಾಕೆಂದರೆ ಚೇಂಬರ್ನಲ್ಲಿ ಅಧಿಕಾರ ವಹಿಸ್ಕೊಂಡಿದ್ರು, ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ರು. ಅವಾಗ ಬೇಕಾದ ಒಳ್ಳೊಳ್ಳೆ ಕೆಲಸಗಳು ಮಾಡಿದರು. ಈಗಲೂ ಕೂಡ ನಮಗೆಲ್ಲರಿಗೂ ಕೂಡ ಅವ್ರ ಬಗ್ಗೆ ತುಂಬ ಗೌರವ ಇದೆ, ಒಲವಿದೆ, ಪ್ರೀತಿ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡ್ತೇನೆ ಅನ್ನೋದು ನಂಬಿಕೆ ನಮಗಿದೆ. ಅದಕ್ಕೂ ಇನ್ನು ಒಳ್ಳೆ ಕಾಲದಲ್ಲಿ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಒಂದು ಮುಂದೆ ನೋಡೋಣ. ಇವಾಗ ಏನು ಹೇಳಿದ್ರು ನಾವು ಕೆಲಸ ಮಾಡಿ ನೋಡು ಅಂತ ಹೇಳಬೇಕು ಹೇಳ್ತೀರಲ್ಲ, ಹಾಗೆ ರಾಜ್ಕುಮಾರ್ ಹೇಳಿದಾಗೆ ಅವ್ರು ಈ ಸಾರಿ ಬಂದಿದ್ದಾರೆ, ಗೆಲ್ತಾರೆ, ಗೆದ್ದೆ ಗೆಲ್ತಾರೆ. ಅಧಿಕಾರ ತಗೊಂಡು ಒಂದು ಚೇಂಬರ್ಗೆ, ಒಂದು ವಾಣಿಜ್ಯ ಮಂಡಳಿಗೆ, ನಿರ್ಮಾಪಕರಿಗೆ, ವಿತರಕರಿಗೆ, ಪ್ರದರ್ಶನಕ್ಕೆ ಅನುಕೂಲವಾಗುವಂಥ ಕೆಲಸಗಳನ್ನು ಮಾಡ್ತಾರೆ ಅಂತ ನಂಬಿಕೆ ಇದೆ. ಆದ್ದರಿಂದ ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸ್ತೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.